ನಮಸ್ಕಾರ ಸ್ನೇಹಿತರೆ, ಎಲ್ಲರೇ ಹೇಗಿದ್ದೀರಿ? ನಾವು ತುಂಬಾ ಚೆನ್ನಾಗಿದ್ದೇವೆ. ಇಂದು ನಾವು ನಿಮ್ಮ ಮುಂದೆ ಒಂದು ವಿಶೇಷ ವಿಡಿಯೋವನ್ನು ತಂದಿದ್ದೇವೆ. ಇದು ನೀವು ಎಲ್ಲರಿಗೂ ಪರಿಚಿತವಾದ ತಾಳೆ ಮರದ ಬಗ್ಗೆ. ಅದರ ಬೀಜಗಳಲ್ಲಿ ಒಂದು ವಿಶೇಷ ಸಿಹಿ ಇದೆ. ಇದು ತೆಂಗಿನಕಾಯಿಯಲ್ಲಿರುವ ತೆಂಗಿನಕಾಯಿಗೆ ಹೋಲಿಸುತ್ತದೆ. ನಾವು ಇಂದು ನಿಮಗೆ ಈ ಅತ್ಯಂತ ರುಚಿಕರ ಮತ್ತು ಪೋಷಕವಾದ ಸಿಹಿಯನ್ನು ಪರಿಚಯಿಸಲು ಹೋಗುತ್ತಿದ್ದೇವೆ. ಇದಕ್ಕೆ ಇರುವ ರುಚಿ ವಾಸ್ತವವಾಗಿ ಅದ್ಭುತ ಮತ್ತು ಆನಂದಕರವಾಗಿದೆ. ಇಂದು ನಾವು ಇದನ್ನು ಹೇಗೆ ಹೊರತೆಗೆದುಕೊಳ್ಳುವುದು ಎಂದು ನಿಮಗೆ ತೋರಿಸುತ್ತೇವೆ. ಮೊದಲು ನಾವು ತಾಳೆ ಮರಕ್ಕೆ ಹೋಗುತ್ತೇವೆ. ನಾವು ಅವುಗಳನ್ನು ಜಾಗರೂಕತೆಯಿಂದ ಸಂಗ್ರಹಿಸಬೇಕು. ಅವುಗಳನ್ನು ಮೃದುವಾಗಿ ತರಬೇಕು ಮತ್ತು ಸಿಹಿಯನ್ನು ಹೊರತೆಗೆದುಕೊಳ್ಳಲು ತೀಕ್ಷ್ಣವಾದ ಚಾಕುವಿನಿಂದ ಎರಡು ತುಂಡುಗಳಾಗಿ ಕತ್ತರಿಸಬೇಕು. ಇದನ್ನು ಹಾಗೆ ಮಾತ್ರ ರುಚಿಕರವಾಗಿ ತಿನ್ನಬಹುದು ಮತ್ತು ಇದು ನೈಸರ್ಗಿಕವಾಗಿ ವಿವಿಧ ಪೋಷಕ ಮೌಲ್ಯಗಳನ್ನು ಒಳಗೊಂಡಿದೆ. ಇದು ನಿಜವಾಗಿಯೂ ಜೀರ್ಣಕ್ರಿಯೆಗೆ ಬಹಳ ಪ್ರಯೋಜನಕಾರಿಯಾಗಿದೆ. ಇದು ಹೃದಯ ಸಮಸ್ಯೆಗಳನ್ನು ಕೂಡ ಬಹಳಷ್ಟು ತಡೆಯುತ್ತದೆ. ಇದು ವಿವಿಧ ಚರ್ಮದ ಕಾಯಿಲೆಗಳನ್ನು ತಡೆಯಲು ಸಹ ಸಹಾಯ ಮಾಡುತ್ತದೆ. ಇದು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಾದಷ್ಟು ಮಾತ್ರ ಲಭ್ಯವಿದೆ. ಇದು ಮುಖ್ಯವಾಗಿ ಗ್ರಾಮದಲ್ಲಿ ಕಂಡುಬರುತ್ತದೆ. ನೀವು ಒಮ್ಮೆ ಪ್ರಯತ್ನಿಸಿದ ನಂತರ ಅದು ಹೇಗೆ ರುಚಿಸಿದೆ ಎಂದು ಕಾಮೆಂಟ್ನಲ್ಲಿ ನಮಗೆ ತಿಳಿಸಿ. ನೋಡುವ ಮೊದಲು ಈ ವಿಡಿಯೋಗೆ ಲೈಕ್ ಹಾಕಲು ಖಚಿತವಾಗಿರಿ. ನೀವು ಖಂಡಿತವಾಗಿ ನೋಡುತ್ತಿದ್ದೀರಿ ಅಲ್ಲವೇ? ನಾವು ಬೀಜಗಳನ್ನು ಬಹಳ ಜಾಗರೂಕತೆಯಿಂದ ಸಂಗ್ರಹಿಸಬೇಕು ಮತ್ತು ಒಳಗಿನ ಸಿಹಿಯನ್ನು ಹೊರತೆಗೆದು ಹಾಕಲು ಮಧ್ಯದಲ್ಲಿ ಕತ್ತರಿಸಬೇಕು. ಆ ಸಿಹಿ ಆ ಮರದಿಂದ ಉಂಟಾಗುವ ಬೀಜವಲ್ಲದೆ ಇನ್ನೇನೂ ಅಲ್ಲ. ಸಿಹಿ ಅಲ್ಲಿ ಬೆಳೆಯುತ್ತದೆ. ಹಾಗೂ ನೀವು ಎಲ್ಲರೂ ತೆಂಗಿನಕಾಯಿಯ ಶೆಲ್ಲಿನ ಒಳಗೆ ಹೇಗೆ ದೊರಕುತ್ತದೆ ಎಂಬುದನ್ನು ತಿಳಿದಿರಬೇಕು. ಅದೇ ರೀತಿ ಈ ತಾಳೆ ಮರದ ಬೀಜದಲ್ಲೂ ಅದೇ ಇದೆ. ಇದು ಒಳಗೆ ಬಿಳಿಯಾಗಿದೆ. ನೀವು ಇದನ್ನು ಹೊರತೆಗೆದು ತಿನ್ನಿದಾಗ ಇದರ ರುಚಿ ಅದ್ಭುತವಾಗಿದೆ. ಇದು ಭಾರತದಲ್ಲಿ ಎಲ್ಲೆಡೆ ಲಭ್ಯವಿದೆ. ನಾವು ಸಾಮಾನ್ಯವಾಗಿ ಪ್ರತಿಯೊಂದು ನವೆಂಬರ್ ಮತ್ತು ಡಿಸೆಂಬರ್ನಲ್ಲಿ ಇದನ್ನು ಸಾಕಷ್ಟು ತರಿಸುತ್ತೇವೆ ಮತ್ತು ಇದನ್ನು ತೆರೆಯುವ ಮೂಲಕ ಒಟ್ಟಾಗಿ ತಿನ್ನಿ ಮತ್ತು ಆನಂದಿಸುತ್ತೇವೆ.
ಇದು ನಿಮ್ಮ ಪ್ರದೇಶದಲ್ಲಿ ಲಭ್ಯವಿದೆ ಎಂದು ಕಾಮೆಂಟ್ನಲ್ಲಿ ನಮಗೆ ತಿಳಿಸಿ. ಹೆಚ್ಚಾಗಿ ನೀವು ಈ ವಿಡಿಯೋವನ್ನು ಯಾವ ಸ್ಥಳದಿಂದ ನೋಡುತ್ತಿದ್ದೀರಿ ಎಂಬುದನ್ನು ಕಾಮೆಂಟ್ನಲ್ಲಿ ನಮಗೆ ತಿಳಿಸಿ. ಇದು ನಮ್ಮ ವಿಡಿಯೋ ಎಷ್ಟು ದೂರ ತಲುಪಿದೆ ಎಂದು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ನೀವು ನೋಡಿ, ಇದು ಅದ್ಭುತವಾಗಿ ಕಾಣುತ್ತದೆ. ಈ ಸಿಹಿಗಳನ್ನು ಹೇಗೆ ಹೊರತೆಗೆದೆ ಎಂದು ನೋಡಿದ್ದೀರಿ. ಆದರೆ ನೀವು ಇದನ್ನು ಚಮಚ ಅಥವಾ ಕಂಬಿ ಅಥವಾ ಚಿಕ್ಕ ಫೋರ್ಕ್ ಅಥವಾ ಸ್ಪ್ಯಾಚುಲಾ ಬಳಸಿಕೊಂಡು ಹೊರತೆಗೆದು ತಿನ್ನಬಹುದು. ಮಿತ್ರರೇ, ನೀವು ಇಂತಹ ಇನ್ನಷ್ಟು ವಿಡಿಯೋಗಳನ್ನು ಬಯಸಿದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಚಂದಾದಾರರಾಗಿರಿ ಮತ್ತು ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೂ ನೀವು ನಿಮ್ಮ ಹತ್ತಿರ ಇಂತಹ ಸಿಹಿಗಳು ಕಂಡುಬಂದರೆ ಅವುಗಳನ್ನು ಖಂಡಿತವಾಗಿ ಚುಸುಕಿರಿ ಮತ್ತು ಅವುಗಳು ಹೇಗೆ ಟೇಸ್ಟೆಡ್ ಎಂದು ಕಾಮೆಂಟ್ನಲ್ಲಿ ನಮಗೆ ತಿಳಿಸಿ. ಹೆಚ್ಚಾಗಿ ನೀವು ಭವಿಷ್ಯದಲ್ಲಿ ಯಾವುದೇ ವಿಶೇಷ ವಿಡಿಯೋ ವಿನಂತಿಗಳನ್ನು ಹೊಂದಿದ್ದರೆ ದಯವಿಟ್ಟು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ ಮತ್ತು ನೀವು ಬಹಳ ಬೆಂಬಲಿಸುತ್ತಿರುವುದರಿಂದ ನಾವು ಇಂತಹ ವಿಡಿಯೋಗಳನ್ನು ಮಾಡಲು ಪ್ರಯತ್ನಿಸುತ್ತೇವೆ. ಹೀಗಾಗಿ ನೀವು ಇಷ್ಟಪಡುವ ವಿಡಿಯೋಗಳನ್ನು ಮಾಡಲು ಸಿದ್ಧರಾಗಿದ್ದೇವೆ. ಆದ್ದರಿಂದ ದಯವಿಟ್ಟು ನಮ್ಮನ್ನು ನಮ್ಮ ತಾಯಿಯರು ಮಾಡುವಂತೆ ಬೆಂಬಲಿಸಿ ಮಿತ್ರರೇ. ಸೂಚನೆ.